Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಬೆಳಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬ್ರೇಕ್ಫಾಸ್ಟ್ಗೆ ನಮ್ಮತ್ತೆ ತಟ್ಟೆ ಇಡ್ಲಿ ಮತ್ತು ಮಿಕ್ಸ್ ವೆಜ್ ಪಲ್ಯ ಮತ್ತು ಸ್ವೀಟ್ ಚಟ್ನಿನ ರೆಡಿ ಮಾಡೋಕ್ಕೆ ಎಲ್ಲ ಥರದ ತರಕಾರಿನೂ ಹೆಚ್ಚಿ ರೆಡಿ ಮಾಡಿದರು. ಒಗ್ಗರಣೆನೂ ಸತ ಹಾಕಿದರು, ಖಾರಕ್ಕೂ ಸತ ರೆಡಿ ಮಾಡಿದರು. ನಾನು ಹಾಸನ್ಗೆ ಹೋದಾಗ ತೊಗರಿಕಾಯಿ ಮತ್ತು ಬೀನ್ಸ್ ಕಾಳು, ಅವರೆಕಾಯಿ, ಬಟಾಣಿ, ಇವಾಗಂತೂ ಎಲ್ಲ ಸೀಸನ್ ಅಲ್ವಾ, ತುಂಬಾ ಚೀಪ್ ಇತ್ತು. ಐವತ್ತು ರೂಪಾಯಿ ಇತ್ತು ಕೆ ಜಿ. ಬಟ್ ನಮ್ಮ ಏರಿಯಾದಲ್ಲಿ ಬೆಂಗಳೂರಲ್ಲಿ ನೂರು ರೂಪಾಯಿ ಕೆ ಜಿ. ಸೊ ಎಲ್ಲ ಅಲ್ಲಿಂದನೇ ತೊಗೊಂಡು ಬಂದೆ ನನಗೆ, ಮಮ್ಮಿಗೆ. ನಮ್ಮತ್ತೆ ತೆಂಗಿನಕಾಯಿ ತುರಿ ಎಲ್ಲ ತುರಿದು ರೆಡಿ ಮಾಡಿ ಇಟ್ಬಿಟ್ಟಿರ್ತಾರೆ. ಒಂದು ವಾರದ ತನಕ ಏನೂ ಆಗಲ್ಲ ಫ್ರೀಝರಲ್ಲಿ ಇಟ್ಟರೆ. ಸೊ ಅವರು ಮ್ಯಾಕ್ಸಿಮಮ್ ಒಂದು ವಾರಕ್ಕೆ ಎರಡು ಕಾಯಿನ ತುರಿದು ಇಟ್ಬಿಡ್ತಾರೆ ಫ್ರಿಜ್ಜಲ್ಲಿ. ಸೊ ನಾನು ಇವಾಗ ಖಾರಕ್ಕೆ ಎಲ್ಲ ರುಬ್ತಾ ಇದ್ದೆ. ಮತ್ತು ಸ್ವೀಟ್ ಚಟ್ನಿಗೂ ಎಲ್ಲ ರೆಡಿ ಮಾಡಿದರು ನಮ್ಮತ್ತೆ, ಅದನ್ನು ಸತ ರುಬ್ತಾ ಇದ್ದೆ. ಸ್ವೀಟ್ ಚಟ್ನಿ ತಟ್ಟೆ ಇಡ್ಲಿಗೆ ತುಂಬಾ ಒಳ್ಳೆ ಕಾಂಬಿನೇಷನ್ನು. ನನ್ನ ಹಸ್ಬೆಂಡ್ಗೆ, ನನ್ನ ಮಕ್ಕಳಿಗೆ ತುಂಬಾ ಇಷ್ಟ. ಅದು ತುಂಬಾ ಸಿಂಪಲ್ಲು, ಬೆಲ್ಲ ಮತ್ತು ಕಾಯಿ ಹಾಕಿ ರುಬ್ಬಿದ್ರೆ ಸ್ವೀಟ್ ಚಟ್ನಿ ರೆಡಿ ಆಗುತ್ತೆ. ಸೊ ತಟ್ಟೆ ಇಡ್ಲಿಗೂ ಅದು ತಿನ್ಬೋದು, ಮತ್ತು ಬಟ್ಲು ಇಡ್ಲಿ ಮಾಡ್ತೀವಲ್ಲ ಅದಕ್ಕೂ ಸತ ಮಾಡ್ತಾರೆ ನಮ್ಮತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಫಸ್ಟ್ ಟ್ರಿಪ್ಪು ತಟ್ಟೆ ಇಡ್ಲಿ ತೆಗೆದು ಇಟ್ಟಿದ್ದಾರೆ. ಇವಾಗ ಇನ್ನೊಂದು ಟ್ರಿಪ್ಪು ಬೇಯೋಕ್ಕೆ ಎಲ್ಲ ಹಾಕ್ತಾ ಇದ್ದಾರೆ ತಟ್ಟೆ ಇಡ್ಲಿ. ನನಗೆ ಬೇಸಿಕಲಿ ತಟ್ಟೆ ಇಡ್ಲಿ ತುಂಬಾ ಇಷ್ಟ, ಮತ್ತು ಮಾಡ್ತಾ ಇರ್ತಾರೆ ನಮ್ಮತ್ತೆ ಯಾವಾಗ್ಲೂ. ಸೊ ಪಲ್ಯ ಎಲ್ಲ ರೆಡಿ ಆದಮೇಲೆ ನಾನು ತಿನ್ನೋಣ ಅಂತ ಅಂದ್ಬಿಟ್ಟು ಹಾಕ್ಕೊಂಡು ತಿಂತಾಯಿದ್ದೆ. ಸೊ ಕುಕ್ಕರ್ ಲಿಡ್ ಓಪನ್ ಮಾಡಿದ ತಕ್ಷಣವೇ ಪಲ್ಯ ಹಾಕ್ಕೊಂಡು ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ. ಸೊ ತಿಂದೆಲ್ಲ ಆದಮೇಲೆ ಮಮ್ಮಿ ಶುಂಠಿ ಕೊಟ್ಟಿದ್ದರು. ಡ್ಯಾಡಿ ಫ್ರೆಂಡು ಬೆಳೆದಿದ್ರಂತೆ, ತುಂಬಾ ಕೊಟ್ಟಿದ್ದರು, ಒಂದು ಕವರ್ ಫುಲ್ಲು. ಸೊ ಅದಕ್ಕೆ ಮಮ್ಮಿ ನನಗೊಂದು ಸ್ವಲ್ಪ ಮತ್ತು ನನ್ನ ನೇಬರ್ಸ್ಗೆ ಎಲ್ಲರಿಗೂ ಕೊಟ್ಟಿದ್ದರು. ಸೊ ಅದನ್ನು ಕ್ಲೀನ್ ಮಾಡೋಣ, ಯಾಕೆಂದರೆ ತುಂಬಾ ಮಣ್ಣಿತ್ತು ಅದರಲ್ಲಿ. ಸೊ ಕ್ಲೀನ್ ಮಾಡೋಣ ಅಂತ ತಟ್ಟೆಗೆ ಹಾಕಿ ಎಲ್ಲ ವಾಶ್ ಮಾಡಿ ಸ್ವಲ್ಪ ಬಿಸಿಲಿಗೆ ಇಡೋಣ ಅಂತ ಅಂದ್ಬಿಟ್ಟು ತೊಳೆದು ಇಟ್ಟಿದ್ದೀನಿ. ಸೊ ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ಒಂದು ನಾಲ್ಕೈದು ದಿವಸದಿಂದ ಫುಲ್ ಮೋಡ, ಮಳೆ ಎಲ್ಲ ಬರ್ತಾಯಿತ್ತು. ಸೊ ಬಟ್ಟೆಗಳು ಒಗೆದ್ರು ಒಣಗ್ತಾನೆ ಇತ್ತಿಲ್ಲ. ಸೊ ನಮ್ಮತ್ತೆ ಸ್ಯಾರಿನ ನೋಡ್ತಾ ಇದ್ದೆ, ಗಾಳಿಗಾರು ಅಟ್ಲೀಸ್ಟ್ ಒಣಗಿದ್ರೆ ತೆಗೆದು ಮತ್ತೆ ಬೇರೆ ಬಟ್ಟೆಗಳನ್ನೆಲ್ಲ ಹಾಕ್ಬೋದು ಅಂತ ಅಂದ್ಬಿಟ್ಟು. ಸೊ ಸ್ವೆಟ್ರು ಬೇರೆ ಹಾಕಿದ್ದೆ ಮಕ್ಕಳದು. ಆಲ್ಮೋಸ್ಟ್ ಒಂದು ಫೋರ್ ಡೇಸಿಂದ ಒಣಗೆ ಇತ್ತಿಲ್ಲ. ಸೊ ಮುಟ್ಟಿ ನೋಡ್ತಾ ಇದ್ದೆ ಒಣಗಿದೆಯೇನೋ ಅಂತ, ಬಟ್ ಒಣಗಿತ್ತಿಲ್ಲ. ಸೊ ನಿನ್ನೆ ಎಲ್ಲ ಸ್ವಲ್ಪ ಬಿಸಿಲಿತ್ತು. ಸೊ ಎಲ್ಲ ಬಟ್ಟೆಗಳು ನೀಟಾಗಿ ಒಣಗಿದ್ವು. ಸೊ ಈ ಮಳೆ ಬಂದುಬಿಟ್ರಂತೂ ಬಟ್ಟೆ ಒಣಗ್ಸೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಡುತ್ತೆ. ಏಕೆಂದರೆ ಮಕ್ಕಳದ್ದು ಬಟ್ಟೆ ಜಾಸ್ತಿ ಇರುತ್ತೆ, ಒಣಗೋದೇ ಇಲ್ಲ. ಸೊ ಇವಾಗ ಮಕ್ಕಳದ್ದು ಬಟ್ಟೆ ಎಲ್ಲ ಮತ್ತೆ ಒಣಗಾಕ್ತಾ ಇದ್ದೀನಿ. ನಮ್ಮ ಮನೆಗೆ ಹೆಲ್ಪರ್ ಬರ್ತಾರೆ. ಸೊ ಬಟ್ಟೆ ಎಲ್ಲ ಒಗೆದು ಹಿಂದ್ಗಡೆನೇ ಒಣಗಾಕ್ಬಿಡ್ತಾರೆ. ಬಟ್ ಹಿಂದೆ ಬಿಸಿಲು ಅಷ್ಟು ಬರೋದಿಲ್ಲ, ಮಳೆಗೆಲ್ಲ ಬಟ್ಟೆಗಳೆಲ್ಲ ಒದ್ದೆ ಆಗಿಬಿಡುತ್ತೆ. ಸೊ ಒದ್ದೆ ಆಗಿಬಿಟ್ರೆ ಮಳೆಗೆ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ. ಏನೇ ಆಗಲಿ ಬಿಸಿಲಲ್ಲಿ ಬಟ್ಟೆ ಒಣಗಿದ್ರೆ ಚೆನ್ನಾಗಿರುತ್ತೆ. ಸೊ ಮಳೆಗಾಲದಲ್ಲಿ ನಾನು ಎಲ್ಲ ಬಟ್ಟೆಗಳನ್ನು ಇಲ್ಲೇ ಹಾಕ್ಬಿಡ್ತೀನಿ, ಇಲ್ಲಾಂದರೆ ನೆನೆಯೋದಿಲ್ಲ. ಸೊ ಗಾಳಿಗಾರು ಅಟ್ಲೀಸ್ಟ್ ಒಣಗ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಸೊ ಎಲ್ಲ ಒಣಗಿರೋ ಬಟ್ಟೆಗಳನ್ನೆಲ್ಲ ತಂದು ಮಡ್ಚಿಡ್ತಾ ಇದ್ದೆ. ಮಕ್ಕಳಿಗೆ ಸ್ನ್ಯಾಕ್ಸ್ ಬ್ರೇಕಿಗೆ ಬಾಕ್ಸ್ನ ರೆಡಿ ಮಾಡಿದ್ದೆ. ಇವಾಗ ಕಿತ್ತಳೆ ಹಣ್ಣಿನ ಸೀಸನು. ಸೊ ಇಬ್ರಿಗೂ ಒಂದೊಂದು ಕಿತ್ತಳೆ ಹಣ್ಣು ಹಾಕಿದ್ದೆ. ಅದ್ರ ಜೊತೆಗೆ ಒಂದು ಬಿಸ್ಕೆಟ್ ಹಾಕಿದ್ದೆ. ನಾನು ತುಂಬ ರೇರು ಬಿಸ್ಕೆಟ್ ಎಲ್ಲ ಕೊಡೋದು ಮಕ್ಕಳಿಗೆ.
ಸೊ ಮಕ್ಕಳಿಗೆ ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಇದೆ. ಸೊ ಸ್ಟೇಡಿಯಮಲ್ಲಿದ್ದಾರೆ, ಅಲ್ಲೇ ಹೋಗಿ ಬ್ರೇಕಿಗೆ ಸ್ನ್ಯಾಕ್ಸ್ನ ಕೊಟ್ಟು ಬರ್ತಾ ಇದ್ದೀನಿ.
ಸೊ ಮಕ್ಕಳದು ಬಾಕ್ಸ್ನ ಕೊಟ್ಟು ಬಂದ ಮೇಲೆ ಬೆಡ್ಡಿಂಗ್ನ ಮಾಡ್ತಾಯಿದ್ದೆ. ನಾನು ವೀಕ್ಲಿ ಒನ್ಸ್ ಬೆಡ್ಶೀಟ್ಸ್ನೆಲ್ಲ ಚೇಂಜ್ ಮಾಡ್ತೀನಿ. ಈ ಸತಿನೇ ಒಂದು ಟೂ ಡೇಸ್ ಜಾಸ್ತಿನೇ ಆಗೋಯ್ತು, ಯಾಕೆಂದರೆ ಮಳೆ ಬರ್ತಾಯಿತ್ತು. ಸೊ ಬೆಡ್ಶೀಟ್ಸ್ನೆಲ್ಲ ಹಾಕಿದರೆ ಒಣಗೋದಿಲ್ಲ ಅಂತ ಅಂದ್ಬಿಟ್ಟು ಸೊ ಸ್ವಲ್ಪ ಬಿಸಿಲು ಬಂದ ಮೇಲೆ ಹಾಕೋಣ ಅಂತ. ಸೊ ನಿನ್ನೆ ಬಿಸಿಲು ಬಂದಿತ್ತು. ಸೊ ಎಲ್ಲ ಬೆಡ್ ಸ್ಪ್ರೆಡ್ಡು ಎಲ್ಲ ಚೇಂಜ್ ಮಾಡ್ತಾಯಿದ್ದೆ. ಸೊ ಇವಾಗ ಪಿಲ್ಲೋ ಕವರ್ನ ಹಾಕ್ತಾಯಿದ್ದೀನಿ. ಸೊ ನನ್ನ ಹಸ್ಬೆಂಡು ವಾರ್ಡ್ರೋಬ್ಸ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಸೊ ನಾನು ಮಂತ್ಲಿ ಒನ್ಸು ಕ್ಲೀನ್ ಮಾಡ್ತಾನೆ ಇರ್ತೀನಿ, ಬಟ್ ಅವ್ರು ಕಿತ್ತು ಹಾಕ್ತಾನೆ ಇರ್ತಾರೆ. ಸೊ ಫಸ್ಟ್ ಶೆಲ್ಫಲ್ಲಿ ಶರ್ಟ್ಸು, ಟೀ ಶರ್ಟ್ಸು ಎಲ್ಲ ಇಟ್ಟಿರ್ತೀನಿ. ಸೊ ಸೆಕೆಂಡ್ ಶೆಲ್ಫಲ್ಲಿ ಪ್ಯಾಂಟ್ಸು, ಡೈಲಿ ವೇರ್ಸು, ಟವಲ್ಸು ಎಲ್ಲ ಇಟ್ಟಿರ್ತೀನಿ. ಬಟ್ ಅವರು ತೆಗಿಬೇಕಾದ್ರೆ ಎಲ್ಲ ಮೆಸ್ಸಿ ಮಾಡ್ತಾನೇ ಇರ್ತಾರೆ, ನಾನು ಕ್ಲೀನ್ ಮಾಡ್ತಾನೆ ಇರ್ತೀನಿ. ಸೊ ಅದೆಲ್ಲ ಕ್ಲೀನ್ ಮಾಡಾದಮೇಲೆ ಊರಿಂದ ನಮ್ಮ ಅತ್ತೆ ಮಾವ ಬಂದಾಗ ತೆಂಗಿನಕಾಯಿನ ತೊಗೊಂಡು ಬರ್ತಾರೆ. ಸೊ ಅದು ಚೀಲದಲ್ಲೇ ಇತ್ತು. ಚೀಲದಲ್ಲೇ ಇದ್ದರೆ ಎಲ್ಲ ತೆಂಗಿನಕಾಯಿ ಎಲ್ಲ ಬೆವ್ತೋಗ್ಬಿಟ್ಟು ಕೆಟ್ಟೋಗ್ಬಿಡುತ್ತೆ. ಸೊ ಈ ಥರ ಕೆಳಗಡೆ ಒಂದು ಚೀಲ ಹಾಕಿ ಇಟ್ಟರೆ ಗಾಳಿ ಆಡುತ್ತೆ, ತುಂಬ ದಿವಸ ಬಾಳಿಕೆ ಬರುತ್ತೆ ತೆಂಗಿನಕಾಯಿ ಎಲ್ಲ. ಸೊ ಯೂಶ್ವಲಿ ಅದೇ ಥರ ನಾನು ಮಾಡೋದು.
ನೋಡ, ಸ್ವೀಟು ಸಾಂಬಾರು ಎಲ್ಲ ಮಿಕ್ಸ್ ಆಗ್ತಿದೆ ಸಿರಿ, ಸರಿಯಾಗಿ ಇಟ್ಕೊಂಡು ತಿನ್ನು ಸಿರಿ.
ಸೊ ನನ್ನ ಫ್ರೆಂಡ್ ಮಗಳದ್ದು ಬರ್ಡೇ ಇತ್ತು, ಅವಾಗ ಈ ಗಿಫ್ಟ್ ಕೊಟ್ಟಿದ್ರು ಟ್ಯಾಬು. ಸೊ ಇವಾಗಂತೂ ಚೆನ್ನಾಗಿ ಯೂಸ್ ಮಾಡಿ ಅದ್ರಲ್ಲಿ ಬರಿತಾನೇ ಇರ್ತಾರೆ. A B C D one two three ಎಲ್ಲ ಬರಿತಾ ಇರ್ತಾರೆ. ಡ್ರಾಯಿಂಗ್ ಮಾಡ್ತಾರೆ, ನನ್ನನ್ನು ಮಾಡ್ತಾರೆ ಡ್ರಾಯಿಂಗು, ಮತ್ತು ಅವ್ರ ಅಜ್ಜಿದು ಪಪ್ಪದು ಎಲ್ಲರದು ಬರಿತಾ ಇರ್ತಾರೆ. ಸೊ ಚೆನ್ನಾಗಿ ಯೂಸ್ ಮಾಡ್ತಾ ಇದ್ದಾರೆ ಈ ಟ್ಯಾಬ್ ಅಂತೂ ಅವರು. ಬರೀ ಕಂದ ನೀಟಾಗಿ.
ಓಕೆ ಅಮ್ಮ.
ಹಾಂ ಓಕೆ ಬರೀ.
E E for E for elephant.
Very good. E for elephant.
F for tree.
F for fish. A B C D ಬರೀತೆ.
ಇನ್ನು ಹಾಕಿಲ್ಲ.
ಹಾಂ ಬರೀ. ಎನ್ ಉಲ್ಟಾ ಬರ್ದಿದ್ಯಾ ಚಿರಿ? ಆರ್ ಎಸ್ ಟಿ ಎಲ್ಲೇ ಆಯಿತು? P Q.
Q
ಹಾಂ ಆರ್ ಎಸ್ ಟಿ ಎಲ್ಲೋಯ್ತು?
R R
ಹಾಂ ಆರ್ ಎಸ್ ಎಸ್ಸು ಉಲ್ಟಾ ಬರಿತೀಯಾ? ಹ್ಞೂ T U V W X.
ಎಲ್ಲಿ ಬಂದಿದ್ದೀನಿ? ಎಕ್ಸ್ ಎಕ್ಸ್ ಇಲ್ಲಿ ಬಂದಿದ್ದೀನಿ. Y Z.
Very good. ನೀಟಾಗಿ ಬರೀರಿ. A B C D one two three ಎಲ್ಲ. ಚುಕ್ಕಿ ಹತ್ರನೂ ಇದೆ ಟ್ಯಾಬು ಅಲ್ಲೋ ಚುಕ್ಕಿ?
ನನ್ನ ಮತ್ತೈತ.
ಹಾಂ ಸಿರಿ ಹತ್ರನೂ ಇದೆ, ನಿಧಿ ಹತ್ರನೂ ಇದೆ. ಮೂರು ಜನನು ಬರೀರಪ್ಪ ನೀಟಾಗಿ.
ಸೊ ಮಕ್ಕಳು ಊಟ ಮಾಡಿ ಮಲಗಿದ್ರು. ಸಾಯಂಕಾಲ ಹೋಮ್ವರ್ಕ್ ಎಲ್ಲ ಮಾಡಿಸಿ ಅವರು ಮತ್ತೆ ಆಟ ಆಡಿದರು. ರಾತ್ರಿ ಊಟ ನಮ್ಮ ಮನೇಲಿ ಅರೌಂಡ್ ನೈನ್ ನೈನ್ ಥರ್ಟಿ ಹಂಗೆ. ಸೊ ಮಕ್ಕಳಿಗೆ ಮತ್ತು ತಟ್ಟೆ ಇಡ್ಲಿ ತುಂಬಾ ಇಷ್ಟ. ಸೊ ರಜ್ಜಿ ತಿನ್ನಿಸ್ತಾಯಿದ್ರು. ನಮಗೆ ಕಡುಬನ್ನ ಈ ಥರ ಸುಡ್ತೀವಿ ತವಾ ಮೇಲೆ. ಸೊ ನಮ್ಮ ಕಡೆ ತುಂಬಾ ಜಾಸ್ತಿ ತಟ್ಟೆ ಇಡ್ಲಿ ಬೆಳಗ್ಗೆ ಮಾಡಿದರೆ ರಾತ್ರಿ ಈ ಥರ ಸುಡ್ತೀವಿ. ಸೊ ಸುಟ್ಟು ಕಡುಬು ಅಂತ ಹೇಳ್ತಾರೆ. ಸೊ ಅದಕ್ಕೆ ಫಸ್ಟ್ ತವಾ ಬಿಸಿ ಮಾಡಿ ಅದ್ರ ಮೇಲೆ ಎಣ್ಣೆ ಹಾಕಿ ಇವಾಗ ತಟ್ಟೆ ಇಡ್ಲಿನ ಹಾಕ್ತೀವಿ. ನನಗಂತೂ ಸಖತ್ ಇಷ್ಟ ಈ ಥರ ಸುಟ್ಕೊಂಡು ತಟ್ಟೆ ಇಡ್ಲಿ ತಿನ್ನೋದು. ಸ್ವಲ್ಪ ತವಾ ಕೆಳಗಡೆ ಕಚ್ಕೊಳ್ಳುತ್ತೆ, ಬಟ್ ಚೆನ್ನಾಗಿರುತ್ತೆ ತಟ್ಟೆ ಇಡ್ಲಿ ಸುಟ್ಕೊಂಡು ತಿಂದರೆ. ಸೊ ಒಂದು ಕಡೆ ತಟ್ಟೆ ಇಡ್ಲಿ ಸುಟ್ಟಿದೆಯಾ ಅಂತ ಚೆಕ್ ಮಾಡ್ತಾಯಿದ್ದೆ, ಇನ್ನೊಂದು ಕಡೆ ಬಿಗ್ ಬಾಸ್ ಬೇರೆ ಬರ್ತಾಯಿತ್ತು. ಸೊ ಹಾಲ್ ಹತ್ರ ಹೋಗೋದು, ನೋಡೋದು, ಈ ಕಡೆ ಬರೋದು. ಸೊ ದೋಸೆ ಹಾಕಬೇಕಂದ್ರೂ ನಾನು ಹೀಗೆ ಮಾಡೋದು, ದೋಸೆ ಹಾಕ್ತೀನಿ, ಅಲ್ಲಿ ಹಾಲ್ಗೆ ಹೋಗ್ತೀನಿ, ನೋಡ್ತೀನಿ, ಬರ್ತೀನಿ.
ಏನಮ್ಮ ಬೇಕಾ?
ಖಾಲಿ ನಿಂದು ಮಾಡಿ. ಹಾಯ್.
ಸೊ ತಟ್ಟೆ ಇಡ್ಲಿನ ಸುಟ್ಕೊಂಡು ಪಲ್ಯ ಇತ್ತು ಹಾಕ್ಕೊಂಡು ತಿಂತಾಯಿದ್ದೆ ಬಿಗ್ ಬಾಸ್ ನೋಡಿಕೊಂಡು. ನನಗಂತೂ ಸಿಕ್ಕಾಬಟ್ಟೆ ಫೇವ್ರೆಟು, ನನಗೆ ನಮ್ಮ ಅತ್ತೆಗೆ. ಸೊ ಇಬ್ಬರು ಕುತ್ಕೊಂಡು ನೋಡ್ತಾ ಇರ್ತೀವಿ. ಮಕ್ಳಿಗೂ ಅಷ್ಟೇ ಬಿಗ್ ಬಾಸ್ ಹಾಕು ಅಂತ ಹೇಳ್ತಾ ಇರ್ತಾರೆ. ಸೊ ನಾನು ರಾತ್ರಿ ಹೊತ್ತು ಅನ್ನ ಊಟ ಮಾಡೋದು ತುಂಬಾ ಕಮ್ಮಿ, ಚಪಾತಿ ರೊಟ್ಟಿ ಆ ಥರ ತಿಂತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.